Karnataka ರಾಜ್ಯದಾದ್ಯಂತ ಮೂಡ ಹಗರಣದ ಚರ್ಚೆ. ರಾಜ್ಯಪಾಲರು ತನಿಖೆಗೆ ಪೂರ್ವಾನುಮತಿ ಕೊಟ್ಟು ಪತ್ರ ಬರೆದಿದ್ದಾರೆ. ಇದರ ಬೆನ್ನಲ್ಲೇ ಕರ್ನಾಟಕದಲ್ಲಿ ದ್ವೇಷ ರಾಜಕಾರಣ ಆರಂಭಗೊಳ್ಳುತ್ತ. ನೀವು ನಮ್ಮ ಪ್ರಕರಣಗಳನ್ನು ಕೆದಕ್ತೀರಿ ಅಂದ್ರೆ ನಾವು ನಿಮ್ಮ ಪ್ರಕರಣಗಳನ್ನು ಕೆದಕ್ತೀನಿ ಅನ್ನುವ ರಾಜಕೀಯ ಶುರುವಾಗತ್ತ. ಯಾಕಂದ್ರೆ ರಾಜ್ಯಪಾಲರು ತನಿಖೆಗೆ ಪೂರ್ವಾನುಮತಿ ಕೊಟ್ಟು ಆದೇಶ ಹೊರಡಿಸಿದ ಬೆನ್ನಲ್ಲೇ ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಮೇಲಿನ ಗಣಿ ಹಗರಣದ ಆರೋಪದಲ್ಲಿ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಅವಕಾಶ ಕೊಡಬೇಕು ಅಂತ ಎಸ್ಐಟಿ ರಾಜ್ಯಪಾಲರಿಗೆ ಪತ್ರ ಬರೆದಿದೆ. ಕುಮಾರಸ್ವಾಮಿ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅಂತ ಪತ್ರ. ಮುಖ್ಯಮಂತ್ರಿಯಾಗಿದ್ದಾಗ ಅಕ್ರಮವಾಗಿ ಗಣಿ ಗಣಿಗಾರಿಕೆಗೆ ಕಾಂಟ್ರಾಕ್ಟ್ ಕೊಟ್ಟ ಆರೋಪ ಇದೆ. ಸಿದ್ದರಾಮಯ್ಯನವರ ವಿರುದ್ಧ ತನಿಖೆಗೆ ಅನುಮತಿ ಕೊಟ್ಟ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟರು ಈಗೇನು ಮಾಡ್ತಾರೆ? ಕುತೂಹಲಕಾರಿಯಾಗಿದೆ. ಎರಡ್ ಸಾವಿರದ ಏಳರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಶ್ರೀ ಸಾಯಿ ಮಿನರಲ್ಸ್ ಅನ್ನುವ ಕಂಪನಿಗೆ ಗಣಿಗಾರಿಕೆಗೆ ಗುತ್ತಿಗೆಯನ್ನು ಕೊಟ್ಟಿದ್ರು, ಜಾಗ ಗುತ್ತಿಗೆ ಕೊಟ್ಟಿದ್ರು. ಸಂಡೂರಿನ ಬಾವಿಹಳ್ಳಿ ಮತ್ತು ತಿಪ್ ತಿಮ್ಮಪ್ಪ ಗುಡಿಯಲ್ಲಿ ಐನೂರ ಐವತ್ತು ಎಕರೆ. ಈ ಗುತ್ತಿಗೆಯನ್ನ ಕೊಡುವಾಗ ನಿಯಮಗಳ ಉಲ್ಲಂಘನೆಯಾಗಿದ್ದಾವೆ ಅನ್ನುವ ಆರೋಪ ಬಂದಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಾಯುಕ್ತ ಎಸ್ಐಟಿಯಿಂದ ಗಣಿ ಗುತ್ತಿಗೆಯ ತನಿಖೆ ಆರಂಭ ಆಯಿತು. ಈಗ ತನಿಖೆ ಮುಗಿದಿದೆಯಂತೆ, ಚಾರ್ಜ್ ಶೀಟ್ ಸಲ್ಲಿಸಬೇಕಂತೆ. ಅದಕ್ಕೆ ರಾಜ್ಯಪಾಲರ ಪೂರ್ವಾನುಮತಿ ಬೇಕು.
ಎಸ್ I ಟಿಯಿಂದ ಇದು ಎರಡನೆಯ ಪತ್ರ. ಕಳೆದ ವರ್ಷ ನವೆಂಬರ್ನಲ್ಲಿ ರಾಜ್ಯಪಾಲರಿಗೊಂದು ಪತ್ರ ಬರೆದಿದ್ರು, ಚಾರ್ಜ್ ಶೀಟ್ಗೆ ಅನುಮತಿ ಕೊಡಿ ಅಂತ. ಆ ಪತ್ರದ ಮೇಲೆ ರಾಜ್ಯಪಾಲರು ಯಾವುದೇ ಕ್ರಮ ಕೈಗೊಂಡಿರಲಿಲ್ಲವಂತೆ. ಅದಾದ ನಂತರ ಸಿದ್ದರಾಮಯ್ಯನವರಿಗೆ ತನಿಖೆಗೆ ಅನುಮತಿ ಕೊಡ್ತಾರೆ ರಾಜ್ಯಪಾಲರು. ಮತ್ತೆ ಎಸ್ I ಟಿಗೆ ಪತ್ರ ಬರೀತಾರೆ, ಈ ಪ್ರಕರಣದ ಹೆಚ್ಚಿನ ಮಾಹಿತಿ ಕೊಡಿ ಅಂತ. ಹೆಚ್ಚಿನ ಮಾಹಿತಿ ಕೊಡಿ. ಆಗಸ್ಟ್ ಎಂಟನೇ ತಾರೀಕು ಹೆಚ್ಚಿನ ಮಾಹಿತಿ ಕೊಟ್ಟದ್ದು ಮಾತ್ರ ಅಲ್ಲ, ಮತ್ತೆ ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಅನುಮತಿ ಕೊಡಿ ಅಂತ ಎಸ್ ಐ ಟಿ ಕೇಳಿದೆ. ತನಿಖೆ ಮುಗಿದಿದೆ, ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಅನುಮತಿ ಕೊಡಿ ಅಂತ. ಎರಡು ಸಾವಿರದ ಏಳರ ಪ್ರಕರಣ ಇದು. ಎರಡ್ ಸಾವಿರದ ಏಳು ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿದ್ರು. ಗಣಿ ಗುತ್ತಿಗೆಯನ್ನು ಕೊಡ್ತಾರೆ ಐನೂರ ಐವತ್ತು ಎಕರೆ ಸಂಡೂರ್ ಹತ್ರ ಭಾವಿಹಳ್ಳಿ ಮತ್ತು ತಿಮ್ಮಪ್ಪಗುಡಿ ಅನ್ನುವ ಊರುಗಳಲ್ಲಿ ಐನೂರ ಐವತ್ತು ಎಕರೆ ಶ್ರೀ ಸಾಯಿ ಮಿನರಲ್ಸ್ ಅನ್ನುವ ಕಂಪನಿಗೆ. ಇದರಲ್ಲಿ ನಿಯಮಗಳ ಉಲ್ಲಂಘನೆಯಾಗಿದ್ದಾವೆ ಅಂತ ಆರೋಪ. ಎರಡು ಸಾವಿರದ ಏಳರಲ್ಲಿ ಅಕ್ರಮವಾಗಿ ಶ್ರೀ ಸಾಯಿ ಮಿನರಲ್ಸ್ಗೆ ಐನೂರ ಐವತ್ತು ಎಕರೆ ಜಮೀನನ್ನ ಗುತ್ತಿಗೆಯ ರೂಪದಲ್ಲಿ ಕೊಡಲಾಯಿತು ಗಣಿಗಾರಿಕೆಗೆ. ಅದರಲ್ಲಿ fifty nine two minerals concession ನಿಯಮ ಐವತ್ತೊಂಬತ್ತು ಎರಡು ಇದರ ಉಲ್ಲಂಘನೆಯಾಗಿದೆ ಅನ್ನೋದು ಆರೋಪ. ಲೋಕಾಯುಕ್ತದಲ್ಲಿ ಎಫ್ I R ಆಗಿತ್ತು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಾಯುಕ್ತ ಎಸ್ ಐ ಟಿ ಅವರು ತನಿಖೆ ಮಾಡಿದ್ರು. ಚಾರ್ಜ್ ಶೀಟ್ ರೆಡಿ ಇದೆ, ಚಾರ್ಜ್ ಶೀಟ್ಗೆ ಅವಕಾಶ ಕೊಡಿ ಅಂತ ಕಳೆದ ವರ್ಷ ನವೆಂಬರ್ನಲ್ಲಿ ರಾಜ್ಯಪಾಲರಿಗೆ ಎಸ್ ಐ ಟಿ ಪತ್ರ ಬರೆದಿತ್ತು. ಆ ಪತ್ರಕ್ಕೆ ರಾಜ್ಯಪಾಲರು ಉತ್ತರಿಸಿರಲಿಲ್ಲ. ಮೊನ್ನೆ ಎಂಟನೇ ತಾರೀಕು ಅಥವಾ ಅದಕ್ಕಿಂತ ಸ್ವಲ್ಪ ಮುಂಚೆ ರಾಜ್ಯಪಾಲರು ಎಸ್ ಐ ಟಿಗೆ ಪತ್ರ ಬರೆದಿದ್ದಾರೆ, ಈ ಪ್ರಕರಣದ ಹೆಚ್ಚಿನ ಮಾಹಿತಿ ಬೇಕು ಅಂತ. ಜುಲೈ ಇಪ್ಪತ್ತೊಂಬತ್ತಕ್ಕೆ ಪತ್ರ ಬರೆದಿದ್ದಾರೆ. ಆಗಸ್ಟ್ ಎಂಟನೇ ತಾರೀಕು ಎಸ್ ಐ ಟಿ ರಾಜ್ಯಪಾಲರು ಕೇಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಟ್ಟು ಪತ್ರ ಬರೆಯುತ್ತೆ. ಅದರ ಜೊತೆಗೆ ಮತ್ತೊಮ್ಮೆ ಕೇಳ್ಕೊಂಡಿದ್ದಾರೆ, ಚಾರ್ಜ್ ಶೀಟ್ ಹಾಕೋದಕ್ಕೆ ಅವಕಾಶ ಕೊಡಿ ಅಂತ, ಒಪ್ಪಿಗೆ ಕೊಡಿ, ಪೂರ್ವ ಅನುಮತಿಯನ್ನು ಕೊಡಿ ಅಂತ.
ಇದರ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಕುಮಾರಸ್ವಾಮಿ ಅವರ ಮೇಲೆ ಶ್ರೀ ಸಾಯಿ ವೆಂಕಟೇಶ ವೆಂಕಟೇಶ್ವರ ಮಿನರಲ್ಸ್ನಲ್ಲಿ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಲೋಕಾಯುಕ್ತವರು ಪರ್ಮಿಷನ್ ಕೊಡಿ ಅಂತ ರಾಜ್ಯಪಾಲರಿಗೆ ಕೇಳಿದ್ದಾರೆ ಪ್ರಾಸಿಕ್ಯೂಟ್ ಮಾಡಲಿಕ್ಕೆ. ಆದರೆ ಇವತ್ತಿನವರೆಗೆ ಕೊಟ್ಟಿಲ್ಲ. ಮತ್ತೆ ಕೇಳಿದ್ದಾರೆ. ಇಪ್ಪತ್ತ ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಬ್ರಾಹಿಂ ನನಗೆ ನನ್ನ ಮೇಲೆ ಕೊಡ್ತಾರೆ ಹನ್ನೊಂದುವರೆ ಗಂಟೆಗೆ, ಹತ್ತು ಗಂಟೆಗೆ ಶೋಕಾಸ್ ನೋಟಿಸ್ ತಯಾರಾಗ್ಬಿಡ್ತದೆ. ಅದಕ್ಕೆ ರಾಜ್ಯಪಾಲರಿಗೆ ನೀವು ಈ ತರ ಪಿಕ್ ಅಂಡ್ ಚೂಸ್ ಮಾಡಬೇಡಿ ಅಂತ ಹೇಳಿದ್ರು. ಸೆಲೆಕ್ಟಿವ್ ಆಗಿ ಮಾಡಕ್ ಹೋಗ್ಬೇಡಿ. ಏನು ಹೇಳ್ಸಿರೋದು ಅವ್ರು ಮಾಡಿರೋ ಕೆಲಸ ಹೇಳಿದ್ದಾರೆ. ಇದನ್ನು ಹೇಳಿದ್ರೆ ಹೇಳ್ಸದ? ಶಶಿಕಲಾ ಜ್ಯುವೆಲ್ಲರಿ ಇದೆ ಇಪ್ಪತ್ತೊಂದನೇ ಇಸ್ವಿಯಿಂದ, ಅದು ಮಾಡಿಲ್ಲ, ಪರ್ಮಿಷನ್ ಕೊಡಲಿಲ್ಲ. ಎಚ್ ಡಿ ಕುಮಾರಸ್ವಾಮಿ ಮೇಲೆ ಕೊಡಲಿಲ್ಲ, ಆಮೇಲೆ ನಿರಾಣಿ ಮೇಲೆ ಕೊಡಲಿಲ್ಲ, ಆಮೇಲೆ ಜನಾರ್ದನ್ ರೆಡ್ಡಿ ಮೇಲೆ ಕೊಡಲಿಲ್ಲ. ಇದನ್ನ ಹೇಳಿದ್ರೆ ನಾವು ರಾಜ್ಯಪಾಲರ ಸಿ ಇದು ಸಂವಿಧಾನವಾದಂಥ ಸಂವಿಧಾನದತ್ತವಾದಂಥ ಪೋಸ್ಟು, ಅದ್ರ ಬಗ್ಗೆ ಗೌರವ ಇದೆ ನನಗೆ. ನೀವು ರಾಷ್ಟ್ರಪತಿಗಳ ಅವರಿಂದ ಅವರ ಪ್ರತಿನಿಧಿಯ ಕೆಲಸ ಮಾಡಿ ಅಂತ, ನೀವು ಕೇಂದ್ರ ಸರ್ಕಾರದ ಪ್ರತಿನಿಧಿಯ ಕೆಲಸ ಮಾಡಬೇಡಿ.
ಇದು ನಮ್ಮ ರಾಜ್ಯಪಾಲರ ಬಗ್ಗೆ ವಿಶ್ವಾಸ ಎಲ್ಲರೂ ಎಲ್ಲರೂ ಕಳ್ಕೊಂಡಿದ್ದಾರೆ ಇವತ್ತು. ಕುಮಾರಸ್ವಾಮಿಯವರು ಇವ್ರ ಮೇಲೆಲ್ಲ ತನಿಖೆಯಾಗಿ ತನಿಖಾ ಸಂಸ್ಥೆಗಳು ನಾವು ಮುಂದೆ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಸ್ಪಷ್ಟವಾದಂಥ ಒಂದು ಸ್ಯಾಂಕ್ಷನ್ ಕೇಳಿದಾಗ ರಾಜ್ಯಪಾಲರು ಅದನ್ನು ಅದರ ಬಗ್ಗೆ ಯಾಕೆ ಗಮನ ಕೊಟ್ಟಿಲ್ಲ? ಇದು ಒಂದು ಯಕ್ಷ ಪ್ರಶ್ನೆ. ರಾಜ್ಯಪಾಲರಿಗೆ ಇವತ್ತು ಕಾನೂನು ಪ್ರಕಾರ ನಡ್ಕೋಬೇಕು. ಸುಮ್ಮನೆ ಅದನ್ನು ಇಟ್ಕೊಂಡಿರೋದು ಯಾಕೆ ಯಾಕೆ ಇಟ್ಕೊಂಡಿದ್ದಾರೆ? ಆಯಿತು, ಒಂದು ವಾರ, ಹತ್ತು ದಿವಸ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಒಪ್ಕೊಳ್ಳೋಣ. ಆದರೆ ವರ್ಷಗಟ್ಟಲೆ, ಯಾಕೆಂದರೆ ಅವರು ಈಗ ದೆಹಲಿಯ ಆದೇಶದ ಪ್ರಕಾರ ನಡ್ಕೊಳ್ತಾ ಇದ್ದಾರೆ, ಅಮಿತ್ ಶಾ ಮೋದಿಯವರ ಆದೇಶದ ಪ್ರಕಾರ ನಡ್ಕೊಳ್ತಾ ಇದ್ದಾರೆ. ಸೊ ಬಹುಶಃ ಅವರು ಅದನ್ನು ತಿರಸ್ಕಾರ ಮಾಡ್ಬೋದು ನಂಗೆ ಅನಿಸುತ್ತೆ. ಏನು ಮಾಡ್ತಾರೋ ಗೊತ್ತಿಲ್ಲ. ಆದರೆ ಅದಕ್ಕಾದರೂ ಒಂದು ಆಧಾರಗಳು ಕೊಟ್ಬಿಟ್ಟು ತಿರಸ್ಕಾರ ಮಾಡಲಿ. ಕುಮಾರಸ್ವಾಮಿ ಅವ್ರನ್ನ ಹಿಡ್ದು ಅವ್ರು ಹಿಡ್ದು ಹಿಡ್ಕೊಳ್ಳೋಕ್ಕೋಸ್ಕರ ಏನಾದರೂ ಮಾಡಿದ್ರ? ಸೊ ನಮ್ಗೆ ಗೊತ್ತಿಲ್ಲ.
ಎಸ್ I ಟಿಯನ್ನ ಲೋಕಾಯುಕ್ತ ಮಾಡಿದ್ದಾರೆ. ಲೋಕಾಯುಕ್ತ ಪೊಲೀಸ್ನಲ್ಲಿ ಒಬ್ಬ I G rank officer is heading the S I T. ಅವರು ತನಿಖೆ ಮಾಡಿ ಇವರ ಮೇಲೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಚಾರ್ಜ್ ಶೀಟ್ ಆಧಾರದ ಮೇಲೆ ನಮಗೆ ಅಭಿಯೋಜನೆ ಕೊಡಿ, ಸೆಕ್ಷನ್ ನೈನ್ಟೀನ್ ಸ್ಯಾಂಕ್ಷನ್ ಕೊಡಿ ಅಂತ ಕೇಳಿದ್ದಾರೆ. ಅದನ್ನು ಕೊಟ್ಟಿಲ್ಲ ಇವರು ರಾಜ್ಯಪಾಲರು. ಇನ್ನ ಇದನ್ನ ತಿರ್ಚ್ಬಿಟ್ಟು ಎರಡ್ ಸಾವಿರದ ಹದಿನೇಳು ಆದೇಶನ ಓದ್ತಾ ಇದ್ದಾರೆ ಅವರು. ಎಚ್ ಡಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಈ ರೆಕಮೆಂಡೇಶನ್ ಕಾನೂನು ಬಾಹಿರವಾಗಿದೆ, ಇದರಲ್ಲಿ ಎಲ್ಲಾ ರೀತಿಯಾದಂತ ಕರಪ್ಷನ್ ಆಕ್ಟ್ ಇದೆ ಅಂತ ಹೇಳಿ ಚಾರ್ಜ್ ಶೀಟ್ ಅಲ್ಲಿ ಅವ್ರು ಹೇಳಿದ್ದಾರೆ. ತನಿಖೆ ಮಾಡಿರೋರು. ಸಿ, ಒಬ್ಬ ಚಾರ್ಜ್ ಶೀಟ್ ಇರೋರು ಮಂತ್ರಿಯಾಗಿ ಮುಂದುವರಿಬೋದಾ? ಸಿ, ಮೈನಿಂಗ್ ಲೀಸ್ ನ ಸ್ಯಾಂಕ್ಷನ್ ಮಾಡಿದ್ದಾರೆ ಇವರು.
ಮೈನಿಂಗ್ ಈ ದೇಶ, ಈ ರಾಜ್ಯದ ಸಂಪತ್ತದು. ಐರನ್ ಓರ್ ಮೈನಿಂಗ್ ಲೀಸ್ ಕೊಟ್ಟಿದ್ದಾರೆ. ಯಾರೋ ವಿನೋದ್ ಗೋಯಲ್ ಅರ್ಜಿನೇ ಹಾಕಲಿಲ್ಲ, is a fraud.
Governor ಹತ್ತು ತಿಂಗಳಿಂದ ಏನು ಲೋಕಾಯುಕ್ತವ್ರು ಕಳ್ಸಿಕೊಟ್ಟಿದ್ರು, ಅದನ್ನು ಯಾಕೆ ಇಲ್ಲಿವರೆಗೂ ತನಿಖೆಗೆ ಕೊಡಲಿಲ್ಲ? ಯಾರಿಗೆ ಅವಕಾಶ ಕೊಡಲಿಲ್ಲ ಪ್ರಾಸಿಕ್ಯೂಷನ್ಗೆ? ಯಾಕೆ ರಾಜಕಾರಣ? ಯಾರೊಬ್ರು ಅಬ್ರಾಹಂ ಅಂತವರು ಅಂತ ವ್ಯಕ್ತಿಯ ಒಂದು ಕಂಪ್ಲೇಂಟ್ ತಗೊಂಡು ನೇರವಾಗಿ ಹನ್ನೆರಡು ಗಂಟೆಗಳಲ್ಲಿ ನೋಟಿಸ್ ಇಶ್ಯೂ ಮಾಡ್ತಾರೆ ರಾಜ್ಯ ಮುಖ್ಯಮಂತ್ರಿಗಳಿಗೆ. ಇವತ್ತು ನಮ್ಮ ಕುಮಾರಸ್ವಾಮಿ ಅವ್ರದ್ದು ಹತ್ತು ತಿಂಗಳಾಯಿತು, ಲೋಕಾಯುಕ್ತವರು ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದೇ ನಾಲ್ಕು ಕೇಸ್ ಮಾಡಿದೆ, ಇಲ್ಲಿವರೆಗೂ ಮಾಡಿಲ್ಲ. ಬಹುಶಃ ಇವತ್ತೇನು ಮಾಹಿತಿ ಸಿಕ್ಕಿದೆ ನಮ್ಮ ಒತ್ತಾಯದ ಮೇರೆಗೆ ಇಡೀ ರಾಜ್ಯದಲ್ಲಿ, ಇಡೀ ದೇಶಕ್ಕೆ ಗೊತ್ತಾಗಿದೆ ಗವರ್ನರ್ ತಪ್ಪು ಮಾಡಿದ್ದಾರೆ ಅಂತ. ಈಗ ಬಹುಶಃ ಅವರು ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ನಮಗೆ ಸೂಚನೆ ಸಿಕ್ಕಿದೆ. ಇದೇ ನಮ್ಗೆ ಗೊತ್ತಾಗತ್ತೆ ಪಕ್ಷಪಾತ. ಕುಮಾರಸ್ವಾಮಿ ಅವರು ಸೇರಿ ಏನು ರಾಜ್ಯ ಷಡ್ಯಂತ್ರ ಮಾಡಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ, ಇವತ್ತು ಗವರ್ನರ್ಗೆ ಹೇಳ್ತೀವಿ ಮತ್ತೆ ನಾವು, ಪಕ್ಷಪಾತ ಮಾಡಬೇಡಿ ತಾವು.
ಇದರ ಬಗ್ಗೆ ಕುಮಾರಸ್ವಾಮಿ ಅವರ ಪ್ರತಿಕ್ರಿಯೆ ಇನ್ನೂ ಸಿಕ್ಕಿಲ್ಲ. ಬಿಜೆಪಿಯವರು ಮಾತ್ರ ಇದು ದ್ವೇಷದ ರಾಜಕಾರಣ ಅಂತಿದ್ದಾರೆ. ಗೋವಿಂದ ಕಾರಜೋಳರು ಕೇಳಿದ್ರು, ಒಂದೂವರೆ ವರ್ಷ ಆದ್ಮೇಲೆ ಈಗೇನು ತನಿಖೆ ಮಾಡಿಸ್ತಾ ಇದ್ದೀರಿ ಅಂತ. ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ತನಿಖೆ ಆದ್ರೆ ಒಳ್ಳೇದು, ಅದೇನೋ ಬಿಚ್ಚಿಡ್ತೀನಿ ಬಿಚ್ಚಿಡ್ತೀನಿ ಅಂತೀರಲ್ಲ, ಬಿಚ್ಚಿಡಿ, ಸೂಕ್ತ ದಾಖಲೆ ಇದ್ರೆ ಬಿಡುಗಡೆ ಮಾಡಿ ಅಂತಿದ್ದಾರೆ. ಕೇಳಿಸ್ಕೊಳ್ಳಿ.
ಅವರು ಮೊದಲಿಂದಲೂ ಹೇಳ್ತಿದ್ದಾರೆ, ನಿಮ್ಮದನ್ನೆಲ್ಲ ಬಿಚ್ಚಿ ಬಿಡ್ತೀವಿ ಬಿಚ್ಚಿ ಬಿಡ್ತೀವಿ ಅಂತ ಹೇಳಿದ್ದಾರೆ. ನಾವು ಕಾಯ್ತಾ ಇದ್ದೇವೆ ಬಿಚ್ಚರಪ್ಪ ಬಿಚ್ಚರಪ್ಪ ಅಂತ. ಸೊ ನಿಮಗೆ ಅದರ ಬಗ್ಗೆ ಇದಿದ್ರೆ, ನಿಮಗೆ ದಾಖಲೆಗಳಿದ್ರೆ ಬಿಚ್ಚಿರಿ, ನಾವೇನು ಬೇಡ ಅನ್ನಲ್ಲ. ತಪ್ಪು ಯಾರು ಮಾಡಿದ್ರು ಒಂದೇ, ನ್ಯಾಯ ಕೂಡ ಎಲ್ರಿಗೂ ಒಂದೇ.
ಇದು ದ್ವೇಷದ ರಾಜಕಾರಣ ಆಗ್ತದೆ. ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದು ಎಷ್ಟು ದಿವಸ ಆಯಿತು? ಒಂದು ವರ್ಷ ಮೂರು ತಿಂಗಳಾಯ್ತು. ಯಾಕೆ ಸುಮ್ಮನೆ ಕೂತಿದ್ರು? ಇವತ್ತು ಸಿದ್ದರಾಮಯ್ಯನವ್ರ ಬುಡಕ್ಕೆ ಕಾಂಗ್ರೆಸ್ ಸರ್ಕಾರ ಅಲುಗಾಡದಂಥ ಪರಿಸ್ಥಿತಿ ಬಂದಾಗ ದ್ವೇಷದ ರಾಜಕಾರಣವನ್ನು ಸಿದ್ದರಾಮಯ್ಯನವ್ರು ಮಾಡ್ತಾ ಇದ್ದಾರೆ. ಇದು ಸರಿಯಾದಂಥದ್ದಲ್ಲ.
ನನ್ನ ಕೊಲೀಗ್ ಪ್ರಶಾಂತ್ ನಾಥು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಎಕ್ಸ್ಪೆಕ್ಟೆಡ್ ಅಲ್ವಾ ಇದು? ಅದರ ಜೊತೆಗೆ ಕೆಲವರ ಕೇಸ್ಗಳ ಪೆಂಡಿಂಗ್ ಇದ್ವು, ರಾಜ್ಯ ಸರ್ಕಾರ ನಿರ್ಧಾರ ಕೈಗೊಳ್ಳಬಹುದಾದ ಸಾಧ್ಯತೆ ಇತ್ತು. ಅವರು ಕೇಂದ್ರ ಸರ್ಕಾರದ ಮೂಲಕ ಗವರ್ನರ್ ಮೇಲೆ ಒತ್ತಡ ತರಿಸೋ ಪ್ರಯತ್ನ ಮಾಡಿದ್ರಂತೆ, ಸಿದ್ದರಾಮಯ್ಯನವರಿಗೆ ತನಿಖೆಗೆ ಪೂರ್ವಾನುಮತಿ ಕೊಡಬೇಡಿ ಅಂತ ಬಿ ಜೆ ಪಿಯವರು, ಜೆ ಡಿ ಎಸ್ನವರು, ಆ ರೀತಿಯ ಸುದ್ದಿಗಳಿದ್ದಾವೆ. ಇದು ಇದು ನಿರೀಕ್ಷಿತ ಆಯಿತು.
ಅಜಿತ್ ನೋಡಿ, ತೆರೆಯ ಹಿಂದೆ ಯಾವೆಲ್ಲ ಸುದ್ದಿಗಳಿದ್ದರೂ ಕೂಡ ತೆರೆಯ ಮುಂದೆ ಏನು ನಡೀತಾ ಇದೆ ಅಂತಕ್ಕಂಥದ್ದು ಇಡೀ ಪ್ರಕರಣದಲ್ಲಿ ಬಹಳ ಮುಖ್ಯ ಆಗುತ್ತೆ.
ಹ್ಞೂ ಎಸ್
ಒಂದು, ಈಗ ಸಿದ್ದರಾಮಯ್ಯನವರ ಪ್ರಕರಣ ಹೈಕೋರ್ಟ್ನಲ್ಲಿದೆ.
ಹ್ಞೂ
ಸಿದ್ದರಾಮಯ್ಯನವರಿಗೆ ರಾಜಕೀಯ ಏನು ಸೆಕ್ಷನ್ ಸೆವೆಂಟೀನ್ ಎ ಪ್ರಕಾರ ಕೊಟ್ಟಿರ್ತಕ್ಕಂಥ ಒಂದು ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ ಹೈಕೋರ್ಟ್ನಲ್ಲಿದೆ. ಅದಕ್ಕೂ ಮುಂಚೆ ಏಕಾಏಕಿ ಈಗ ಕುಮಾರಸ್ವಾಮಿಯವರ ಪ್ರಕರಣ ಮುನ್ನೆಲೆಗೆ ಬಂದಿರತಕ್ಕಂಥದ್ದು.
ಹ್ಞೂ
ಲೋಕಾಯುಕ್ತರು ನೋಡಿ, ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ಇಪ್ಪತ್ತೊಂದು ಲೋಕಾಯುಕ್ತ ನವೆಂಬರ್ ಇಪ್ಪತ್ತೊಂದಕ್ಕೆ ಲೋಕಾಯುಕ್ತದ ಎಸ್ ಎಸ್ ಐ ಟಿ ಮುಖ್ಯಸ್ಥರಾಗಿರುವ I G P M Chandrashekhar ಒಂದು ಪ್ರಸ್ತಾವನೆಯನ್ನು ರಾಜ್ಯಪಾಲರಿಗೆ ಕಳಿಸ್ತಾರೆ.
ಎಸ್
ಈ ಪ್ರಕರಣದಲ್ಲಿ ಕುಮಾರಸ್ವಾಮಿ ಅವರ ವಿರುದ್ಧ ಲೋಕಾಯುಕ್ತ ಸಂತೋಷ್ ಹೆಗಡೆ ಅವರ ರಿಪೋರ್ಟ್ನಲ್ಲೇ ಈ ಸಾಯಿ ಮಿನರಲ್ಸ್ನ ಉಲ್ಲೇಖ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅದನ್ನು ತನಿಖೆ ಮಾಡಿದ್ದೀವಿ, ನಮಗೆ ಸ್ಯಾಂಕ್ಷನ್ ಆಫ್ ಸ್ಯಾಂಕ್ಷನ್ ಕೊಡಿ ಕುಮಾರಸ್ವಾಮಿ ವಿರುದ್ಧ ಮೂವ್ ಆಗಲಿಕ್ಕೆ ಅಂತಕ್ಕಂಥದ್ದು.
ಎಸ್
ಯಾಕಂದರೆ ಎರಡು ಸಾವಿರದ ಹದಿನೆಂಟಕ್ಕಿಂತ ಮುಂಚೆ ಈ ರೀತಿ ಮುಖ್ಯಮಂತ್ರಿಗಳ ಅವಧಿಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕಾದ್ರೆ ಸ್ಯಾಂಕ್ಷನ್ನ ಅವಶ್ಯಕತೆ ಇರಲಿಲ್ಲ. ಹದಿನೆಂಟರ ತಿದ್ದುಪಡಿಯ ನಂತರ ಆ ಒಂದು ಸ್ಯಾಂಕ್ಷನ್ನ ಅವಶ್ಯಕತೆ ಕೂಡ ಇದೆ. ನಾವು ಆದರ್ಶ ಘೋಟಾಲದಲ್ಲೂ ಕೂಡ ನೋಡಿದ್ವಿ, ಅದರಲ್ಲಿ ಅಶೋಕ್ ಚೌಹಾಣ್ ವಿರುದ್ಧ ಸ್ಯಾಂಕ್ಷನನ್ನು ಕೇಳಲಾಗಿತ್ತು, ಅವರು ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿದ ನಂತರ.
ಎಸ್ ಹ್ಞೂ ಹ್ಞೂ
ಈಗ ನಿನ್ನೆ ತುಷಾರ್ ಮೆಹ್ತಾ ಹೈಕೋರ್ಟ್ ಎದುರುಗಡೆ ಹೇಳ್ತಾರೆ, ಯಾವುದೇ ಒಂದು ಪೆಂಡಿಂಗ್ ಕೂಡ ರಾಜ್ಯಪಾಲರ ಬಳಿ ಇಲ್ಲ ಅಂತಕ್ಕಂಥದ್ದನ್ನು ತುಷಾರ್ ಮೆಹ್ತಾ ಹೇಳಿದ್ದಾರೆ.
ಇಲ್ಲ ಹ್ಞೂ ಹ್ಞೂ ಹ್ಞೂ
ತುಷಾರ್ ಮೆಹ್ತಾ ಹೇಳುವಕ್ಕಿಂತ ಮುಂಚೆಯೇ ಇದು ಅಂದರೆ ಅದಕ್ಕೆ ಡಿಸ್ಪೋಸ್ ಮಾಡಿದ್ದಾರೆ ರಾಜ್ಯಪಾಲರು ಅಂತಕ್ಕಂಥದ್ದು ಲೆಕ್ಕ ಮೇಲ್ನೋಟಕ್ಕೆ, ಅವರು ಅದಕ್ಕೆ ನಿರಾಕರಿಸಿದ್ದಾರೆ ಅಂತಕ್ಕಂಥದ್ದು.
ಹೌದು ಹೌದು. ಅಲ್ಲ, ನಿರಾಕರಿಸಿದ್ರು ಕಮ್ಯುನಿಕೇಟ್ ಮಾಡ್ಬೇಕಲ್ಲ ಲೋಕಾಯುಕ್ತ ಎಸ್ ಐ ಟಿಗೆ.
ಅಲ್ಲ, ಅದನ್ನು ಈಗ ಮತ್ತೊಂದು ಅರ್ಜಿಯನ್ನು ಲೋಕಾಯುಕ್ತರು ರಾಜ್ಯಪಾಲರಿಗೆ ಕಳಿಸಿದ್ದಾರೆ.
ಹ್ಞೂ
ಇದರ ಬಗ್ಗೆ ಮತ್ತೊಂದು ಮರು ಪ್ರಸ್ತಾವನೆಯನ್ನು, ಯಾಕಂದರೆ ರಾಜ್ಯಪಾಲರು ಒಂದು ಪತ್ರವನ್ನು ಲೋಕಾಯುಕ್ತಕ್ಕೆ ಕಳಿಸ್ಕೊಟ್ಟಿದ್ರು, ಅದರ ಡೇಟ್ ಕೂಡ ಇದೆ.
ಹೌದು,
ಅದರ ಪ್ರಕಾರ ಜುಲೈ ಇಪ್ಪತ್ತೊಂದಕ್ಕೆ ದಿನಾಂಕವನ್ನು ಉಲ್ಲೇಖಿಸಿ ರಾಜ್ಯಪಾಲರು ಒಂದು ಪತ್ರವನ್ನು ಬರೆದಿದ್ರು.
ಹ್ಞೂ ಹ್ಞೂ
ಅದು ಆಗಸ್ಟ್ ಎಂಟರಂದು ಎಸ್ ಐ ಟಿಗೆ ತಲುಪಿತ್ತು ಆ ಪತ್ರ.
ಓಕೆ.
ಯಾವುದು ಪ್ರಸ್ತಾವ ಆ ಏನು ಪ್ರಸ್ತಾವನೆ ನವೆಂಬರ್ ಇಪ್ಪತ್ತೊಂದಕ್ಕೆ ಸಲ್ಲಿಕೆ ಆಗಿತ್ತು, ಅದರಲ್ಲಿ ಕೆಲ ಕ್ಲಾರಿಫಿಕೇಶನ್ಸನ್ನು ಕೇಳಿ ಗವರ್ನರ್ ಒಂದು ಪತ್ರವನ್ನು ಎಸ್ ಐ ಟಿಗೆ ಜುಲೈ ಇಪ್ಪತ್ತೊಂಬತ್ತಕ್ಕೆ ಬರೆದಿದ್ರು.
ಹ್ಞೂ ಎಸ್ ಹೌದು.
ಆಗಸ್ಟ್ ಎಂಟಕ್ಕೆ ಅದು ತಲುಪಿದೆ.
ಹ್ಞೂ ಹ್ಞೂ
ಅದಕ್ಕೆ ಆ ಸ್ಪಷ್ಟೀಕರಣಕ್ಕೆ ಉತ್ತರಗಳೊಂದಿಗೆ ಸೋಮವಾರ ಸಂಜೆ ಅಗೇನ್ ಲೋಕಾಯುಕ್ತರು ಪತ್ರವನ್ನು ರಾಜಭವನಕ್ಕೆ ರವಾನಿಸಿದ್ದಾರೆ.
ಎಸ್
ಅಂದರೆ ಅರ್ಥ ಏನು ಅಂತಂದರೆ, ಈಗ ಮುಖ್ಯಮಂತ್ರಿಗಳ ಪ್ರಕರಣ ಹೈಕೋರ್ಟ್ನಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ಹದಿನೈದು ಹದ ಒಂದು ಇಪ್ಪತ್ತು ದಿನಗಳಲ್ಲಿ ಈ ಇಡೀ ಪ್ರಕರಣ ಮರುಜೀವವನ್ನು ಪಡೆದುಕೊಂಡಿದೆ.
ಹ್ಞೂ
ಡೆಫಿನೆಟ್ಲಿ ನೋಡಿ, ರಾಜಕೀಯ ಸೇಡುತನದಿಂದ ರಾಜ್ಯಪಾಲರು ಕ್ರಮ ತೆಗೆದುಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ಕಾಂಗ್ರೆಸ್ ಹೇಳ್ತಾ ಇದೆ. ಈ ಪ್ರಕರಣದಲ್ಲಿ ರಾಜ್ಯ ಸರ್ಕಾರ ಮತ್ತೊಂದು ಪತ್ರವನ್ನೇನು ಲೋಕಾಯುಕ್ತರು ರಾಜ್ಯಪಾಲರಿಗೆ ಕಳಿಸಿದ್ದಾರೆ, ಅದರಲ್ಲಿ ಸೇಡಿನ ಕ್ರಮ ಇದೆ ಅಂತಕ್ಕಂಥದ್ದನ್ನು ಬಿ ಜೆ ಪಿಯವರು ಆರೋಪ ಮಾಡ್ತಿದ್ದಾರೆ. ಅಂತಿಮವಾಗಿ ನಿರ್ಧಾರ ಆಗಬೇಕಾಗಿರ್ತಕ್ಕಂಥದ್ದು ಕುಮಾರಸ್ವಾಮಿಯವರ ಪ್ರಕರಣದಲ್ಲಿ ರಾಜಭವನ ಏನು ಮಾಡುತ್ತೆ ಅಂತಕ್ಕಂಥದ್ದು. ಈಗ ಒಂದು ಒಂದು ಸಲ ಒಂದು ಕ್ಲಾರಿಫಿಕೇಷನ್ಸನ್ನು ರಾಜ್ಯಪಾಲರು ಕೇಳಿದರು, ಮತ್ತೊಮ್ಮೆ ಲೋಕಾಯುಕ್ತರು ಅಗತ್ಯ ದಾಖಲೆಗಳೊಂದಿಗೆ ರಾಜ್ಯಪಾಲರ ಬಳಿಗೆ ನಿನ್ನೆ ಸಂಜೆ ಹೋಗಿದ್ದಾರೆ.
ಹೀಗಿರುವಾಗ ಅಂತಿಮವಾಗಿ ರಾಜಭವನ ಕುಮಾರಸ್ವಾಮಿ ಪ್ರಕರಣದಲ್ಲಿ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ? ಆದರೆ ನನಗೆ ಈ ಎಲ್ಲ ಬೈಟ್ಗಳನ್ನು ಕೇಳಿದಾಗ ಒಂದು ಇಂಟ್ರೆಸ್ಟಿಂಗ್ ಅಂಶ ಅನಿಸ್ತು.
ಹಾಂ ಹಾಂ
ಪೊನ್ನಣ್ಣ ಕೇಳ್ತಾ ಇದ್ರು, ದಿನೇಶ್ ಗುಂಡೂರಾವ್ ಕೇಳ್ತಾ ಇದ್ರು, ಒಂದು ಕ್ಷಣವೂ ಕೂಡ ಕುಮಾರಸ್ವಾಮಿಯವರು ಮುಖ್ಯ ಏನು ಕೇಂದ್ರದಲ್ಲಿ ಮಂತ್ರಿಯಾಗಿ ಮುಂದುವರಿಬಾರದು, ಈ ಚಾರ್ಜ್ ಶೀಟ್ಗೋಸ್ಕರ ಇನ್ವೆಸ್ಟಿಗೇಷನ್ ಏಜೆನ್ಸಿ ರಾಜ್ಯಪಾಲರ ಬಳಿಗೆ ಹೋಗಿದೆ, ಒಂದು ಕ್ಷಣವೂ ಮುಂದಿರಬಾರದು ಅಂತಕ್ಕಂಥದ್ದು.
ಎಸ್
ಹಾಗಿದ್ದ ಸಂದರ್ಭದಲ್ಲಿ ಒಂದು ವೇಳೆ ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟರೆ ಸಿದ್ದರಾಮಯ್ಯನವರ ರಾಜೀನಾಮೆ ಕೂಡ ಕೊಡ್ತಾರಾ?
ಹ್ಞೂ
ನ್ಯಾಚುರಲಿ ಈ ಕ್ವಶನ್ ಅರೈಸಸ್. ನನಗೆ ಗೊತ್ತಾಗಲಿಲ್ಲ ಇದು ಆರ್ಗ್ಯುಮೆಂಟ್ ಏನು ಅಂತಕ್ಕಂಥದ್ದು.
ಹೌದು ಹೌದು
ಅಂದರೆ ನೋಡಿ, ಕುಮಾರಸ್ವಾಮಿಯವರ ಪ್ರಕರಣ ಬೇರೆ, ಸಿದ್ದರಾಮಯ್ಯನವರ ಪ್ರಕರಣ ಬೇರೆ. ನೀವು ಕುಮಾರಸ್ವಾಮಿ ಪ್ರಕರಣದಲ್ಲಿ ನೀವು ಪ್ರಾಸಿಕ್ಯೂಷನ್ ಕೇಳಿದಿರಿ, ರಾಜ್ಯಪಾಲರು ಏನು ತೀರ್ಮಾನ ತೆಗೆದುಕೊಳ್ತಾರೆ ರಾಜಭವನಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ. ಬಟ್ ಅದರ ಹೆಸರಲ್ಲಿ ಮುಖ್ಯಮಂತ್ರಿಗಳ ಸ್ಯಾಂಕ್ಷನ್ ಆಫ್ ಪ್ರಾಸೆ ಸ್ಯಾಂಕ್ಷನ್ ಆಫ್ ಇನ್ವೆಸ್ಟಿಗೇಷನ್ಗೆ ಕಾಂಗ್ರೆಸ್ನ ಉತ್ತರ ಏನು? ಕಾಂಗ್ರೆಸ್ನ ಉತ್ತರ ಇಲ್ಲ, ಕುಮಾರಸ್ವಾಮಿ ಗೆ ಸ್ಯಾಂಕ್ಷನ್ ಕೊಟ್ಟಿಲ್ಲ, ಅದಕ್ಕೆ ನಮ್ಮ ಸ್ಯಾಂಕ್ಷನ್ ಕೊಡಬಾರ್ದು ಅಂತಕ್ಕಂಥದ್ದಿದ್ರೆ ನಾಳೆ ರಾಜ್ಯಪಾಲ ರಾಜ್ಯಪಾಲರು ಹೈಪೋಥೆಟಿಕಲಿ ಕೇಳ್ತೀನಿ, ಕುಮಾರಸ್ವಾಮಿ ವಿರುದ್ಧ ಸ್ಯಾಂಕ್ಷನ್ಗೆ ಅನುಮತಿ ಕೊಡ್ತಾರೆ ಅಂತ ಅನ್ಕೋಣ, ಅವರು ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದಾದರೆ ಸಿದ್ದರಾಮಯ್ಯನವರು ಕೂಡ ರಾಜೀನಾಮೆ ಕೊಡ್ಲಿಕ್ಕೆ ತಯಾರಿದ್ದಾರಾ?
ಹ್ಞೂ ಓಕೆ. ಇಲ್ಲ, ಅವಾಗ ಹೇಳ್ತಾರೆ ಕುಮಾರಸ್ವಾಮಿ ಅವರ ವಿರುದ್ಧ ತನಿಖೆ ನಡೆದು ಚಾರ್ಜ್ ಶೀಟ್ ರೆಡಿ ಇದೆ, ನನ್ನ ವಿರುದ್ಧ ಎಲ್ಲಿ ತನಿಖೆ ನಡೆದಿದೆ ಅಂತ.
ಅದೇ ನಾನು ಅಂದರೆ ಈ ಪ್ರಶ್ನೆ ನಿಶ್ಚಿತವಾಗಿ ಉದ್ಭವಿಸುತ್ತೆ. ಸಾಯಿ ಮಿನರಲ್ಸ್ ಪ್ರಕರಣ ನಾನು ಅಂದರೆ ಸೆಂಟ್ರಲ್ ಎಂಪವರ್ಡ್ ಕಮಿಟಿಯ ರಿಪೋರ್ಟ್ಗಳು ಬರ್ತಾಯಿದ್ವು ಅಜಿತ್, ಟೂ ತೌಸಂಡ್ ನೈನ್ನ ನಂತರ ಎಸ್ ಆರ್ ಹಿರೇಮಠ್ ಗ್ರೀನ್ ಬೆಂಚ್ಗೆ ಹೋದ ನಂತರದ ಸಂದರ್ಭದಲ್ಲಿ ಈ ರಿಪೋರ್ಟ್ಗಳು ಬರ್ತಾಯಿದ್ವು.
ಹ್ಞೂ ಹ್ಞೂ ಹ್ಞೂ
ಆಗಲೇ ಸಂತೋಷ್ ಹೆಗಡೆ ಅವರು ಸಾಯಿ ಮಿನರಲ್ಸ್, ಅದಾದ ನಂತರ ಕಾಂಗ್ರೆಸ್ನ ಜೆ ಡಿ ಎಸ್ನ ಮೈತ್ರಿಯಾಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಕೂಡ ಆದರು. ಸರಿ, ಆ ಪ್ರಕರಣ ಚಾರ್ಜ್ ಶೀಟ್ ಹಂತಕ್ಕೆ ಇಪ್ಪತ್ತೊಂದಕ್ಕೆ ಬಂತು, ರಾಜಭವನಕ್ಕೆ ಹೋಯಿತು. ಆದರೆ ಪಾಲಿಟಿಕ್ ಬರೀ ನೋಡಿ, ಆ ಪ್ರಕರಣ ಇದೆ ಅಂದ ಮಾತ್ರಕ್ಕೆ ಈ ಪ್ರಕರಣವನ್ನು ಪಕ್ಕಕ್ಕೆ ಸರಿಸ್ಲಿಕ್ಕೆ ಸಾಧ್ಯ ಆಗಲ್ಲ ಪಾಲಿಟಿಕಲಿ.
ಎಸ್ ಎಸ್
ಆ ದೃಷ್ಟಿಯಿಂದ ನನಗನ್ಸುತ್ತೆ, ಒಂದು ಕುಮಾರಸ್ವಾಮಿಯವರ ಪ್ರಕರಣದಲ್ಲಿ ರಾಜ್ಯಪಾಲರು ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಬಟ್ ಈ ಕೇಸ್ ಯಾಕೆ ಬಿಲ್ಡಪ್ ಆಗ್ತಿದೆ ಅಂದರೆ, ಹೈಕೋರ್ಟ್ನಲ್ಲಿ ನೋಡಿ ರಾಜ್ಯಪಾಲರು ಪೊಲಿಟಿಕಲಿ ಮೋಟಿವೇಟೆಡ್ ಇದ್ದಾರೆ, ಈ ಪ್ರಕರಣದಲ್ಲಿ ಒಂದು ನಿರ್ಣಯ ತೆಗೆದುಕೊಂಡಿದ್ದಾರೆ, ಈ ಪ್ರಕರಣದಲ್ಲಿ ಒಂದು ನಿರ್ಣಯ ತೆಗೆದುಕೊಂಡಿದ್ದಾರೆ.
ಹ್ಞೂ ಹ್ಞೂ
ಆ ಆರ್ಗ್ಯುಮೆಂಟ್ಗೆ ಪೂರಕವಾಗಿ ಈ ಕೇಸ್ ಡೆವಲಪ್ ಆಗ್ತಿದೆ ಅನ್ನೋದು ಮೇಲ್ನೋಟಕ್ಕೆ ಅನಿಸ್ತಾ ಇದೆ.
yes, clear, as clear as that. ಅದರ ಜೊತೆಗೆ ಪೋಕ್ಸೋ ಕೇಸ್ನಲ್ಲೂ ಮೂವ್ಮೆಂಟ್ ಆದರೆ ಏನೋ ಆಶ್ಚರ್ಯ ಪಡಬೇಕಾಗಿಲ್ಲ ಯಡಿಯೂರಪ್ಪನವರ ವಿರುದ್ಧದ ಪ್ರಕರಣ.
ಡೆಫಿನೆಟ್ಲಿ ಈಗ ಪೋಕ್ಸೋ ಪ್ರಕರಣ ಕಳೆದ ಅಂದರೆ ಮೊದಲು ಗೃಹ ಮಂತ್ರಿಗಳು ಹೇಳಿದರು ಏನಾಗೇ ಇಲ್ಲರಿ ಅದು ಅಂತಕ್ಕಂಥದ್ದು. ನಂತರ ಹೈಕಮಾಂಡ್ನ ನಾಯಕರು ಬಂದು ಹೇಳಿದರು ಯಾವ್ಯಾವ ಬಿ ಜೆ ಪಿ ವಿರುದ್ಧ ಪ್ರಕರಣ ಇದೆ, ರಾಹುಲ್ ಗಾಂಧಿ ಮೇಲೆ ಬಿ ಜೆ ಪಿಯವರು ಕ್ರಮ ತೆಗೆದುಕೊಳ್ತಿದ್ದಾರೆ, ಯಾವ್ಯಾವ ಪ್ರಕರಣ ಇದೆ ಅದನ್ನು ಟೈಟ್ ಮಾಡಿ ಅಂತಕ್ಕಂಥದ್ದು.
ಹ್ಞೂ
ಆಗ ಪೋಕ್ಸೋ ಪ್ರಕರಣ ಬಂತು.
ಎಸ್
ನೋಡಿ, ಈ ಅಂದರೆ ಜನಸಾಮಾನ್ಯನಾಗಿ ಅಥವಾ ಪತ್ರಕರ್ತನಾಗಿ ಅವ್ರ ಕೇಸ್ ಬಂತ ಇವ್ರ ಕೇಸ್ ಬಂತ ಅಂತಕ್ಕಂಥದ್ದು ರಾಜಕೀಯ ಪಕ್ಷಗಳ ಆರೋಪ ಪ್ರತ್ಯಾರೋಪಗಳಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಅದು ಸೇಡು, ಅದು ಇದು ಅವರವರ ಆರೋಪ ಪ್ರತ್ಯಾರೋಪಗಳು. ಆದರೆ ಮುಖ್ಯಮಂತ್ರಿಗಳ ವಿರುದ್ಧದ ಪ್ರಕರಣ ರಾಜ್ಯಪಾಲರ ಬಳಿಗೆ ಹೋಗುತ್ತೆ ಅಂದಾಕ್ಷಣ ಲೋಕಾಯುಕ್ತ ಪ್ರಕರಣಕ್ಕೆ ಮರುಜೀವ ಹೇಗೆ ಬಂತು ಅಂತಕ್ಕಂಥದ್ದು ಸಾಮಾನ್ಯವಾಗಿ ಕೇಳ್ತಕ್ಕಂಥ ಪ್ರಶ್ನೆ.
ಎಸ್
ಅಂದರೆ ಮುಖ್ಯಮಂತ್ರಿಗಳ ಪರವಾಗಿ ನಾಳೆ ಹೈಕೋರ್ಟ್ನಲ್ಲಿ ವಾದ ಮಂಡನೆಗೆ ಈ ಪ್ರಕರಣಗಳನ್ನು ಬಳಸ್ಕೊಳ್ಳಾಗ್ತಿದೆ ಅಂತಕ್ಕಂಥದ್ದು ಸ್ಪಷ್ಟ. ಬಳಸ್ಕೊಳ್ಳಿ.
ಹ್ಞೂ ಹ್ಞೂ
ಆದರೆ ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ಗುಂಡೂರಾವ್ ಹೇಳ್ತಾ ಇದ್ರು, ಪೊನ್ನಣ್ಣ ಹೇಳ್ತಾ ಇದ್ರು, ಕುಮಾರಸ್ವಾಮಿ ಒಂದು ಕ್ಷಣ ಇರಬಾರ್ದು, ರಾಜೀನಾಮೆ ಕೊಡಬೇಕು ಅಂತಕ್ಕಂಥದ್ದು. ಅವರು ರಾಜೀನಾಮೆ ಕೊಟ್ಟರೆ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು ಕೊಡಬೇಕು ಅಂತಕ್ಕಂಥದ್ದನ್ನು ಇಂಪ್ಲಾಯ್ ಮಾಡ್ತಾ ಇದ್ರ ಕಾಂಗ್ರೆಸ್ ನಾಯಕರು? That question definitely arises.
yes yes it is definitely ಇದೆ ಡೆಫಿನೆಟ್ಲಿ ಇದೆ. ಒಂದು ಸಣ್ಣ ಬ್ರೇಕ್ ತೆಗೆದುಕೊಳ್ತೀನಿ ಪ್ರಶಾಂತ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.